S news, ಇದು ನಿಮ್ಮ ಧ್ವನಿ.
ನಮಸ್ಕಾರ, S NEWSಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ಹಿರಿಯ ಪತ್ರಕರ್ತ ಪ್ರಲ್ಹಾದ್ ಗುಡಿ ರಚಿಸಿದ ಸುವರ್ಣ ಹೆಜ್ಜೆಗಳು ಕೃತಿ ಫೆಬ್ರವರಿ 15ರಂದು ಲೋಕಾರ್ಪಣೆ. ವಿದ್ಯಾರ್ಥಿಗಳು ಸಮಾಜದಲ್ಲಿ ಉತ್ತಮ ನಾಗರಿಕರಾಗಿ ಪ್ರಾಂಶುಪಾಲ ಎಂ ಶಿವಯ್ಯ. ನರೇಗಾ ಯೋಜನೆಯಲ್ಲಿ ಪರ್ಸಂಟೇಜ್ ದಂಧೆಗಿಳಿದ ಅಧಿಕಾರಿಗಳ ಮೇಲೆ ಕ್ರಮಕ್ಕೆ ಒತ್ತಾಯಿಸಿ ಪ್ರತಿಭಟನೆ. 11ನೇ ಮೇ ಸಾಹಿತ್ಯ ಮೇಳದ ಮೇನ್ ಥೀಮ್ ಏನಾಗಿರಬೇಕು ತಿಳಿಸಲು ಸಂಘಟಕರ ಮನವಿ. ಶಾಲೆಯಲ್ಲಿ ಮಕ್ಕಳ ಕಲಿಕೆಗೆ ಕಲಿಕಾ ಹಬ್ಬ ಪೂರಕ ಬಸಲಿಂಗಪ್ಪ.
ವಾರ್ತೆಗಳ ವಿವರ. ಹಿರಿಯ ಪತ್ರಕರ್ತರು ಹಾಗೂ ವಕೀಲರಾದ ಪ್ರಹ್ಲಾದ್ ಗುಡಿಯವರು ರಚಿಸಿದ ಸುವರ್ಣ ಹೆಜ್ಜೆಗಳ ಕೃತಿ ಲೋಕಾರ್ಪಣೆ ಕಾರ್ಯಕ್ರಮವನ್ನು ಫೆಬ್ರವರಿ 15ರಂದು ನಗರದ ಕುಷ್ಟಗಿ ರಸ್ತೆಯಲ್ಲಿರುವ ಅಕ್ಕಮಹಾದೇವಿ ಮಹಿಳಾ ಸರ್ಕಾರಿ ಪ್ರಥಮ ದರ್ಜೆ ಮಹಾವಿದ್ಯಾಲಯದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಚುಟುಕು ಸಾಹಿತ್ಯ ಪರಿಷತ್ ಮಾಜಿ ಜಿಲ್ಲಾಧ್ಯಕ್ಷ ಹಾಗೂ ಶ್ರೀನಿಧಿ ಪ್ರಕಾಶಕರಾದ ಬೀರಪ್ಪ ಶಂಭೋಜಿ ತಿಳಿಸಿದ್ದಾರೆ.
ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿದ ಅವರು, ಶ್ರೀನಿಧಿ ಪ್ರಕಾಶನ ಹಾಗೂ ಚುಟುಕು ಸಾಹಿತ್ಯ ಪರಿಷತ್ ಸಹಯೋಗದೊಂದಿಗೆ ನಗರದ ಡಿಗ್ರಿ ಕಾಲೇಜಿಗೆ 50 ವರ್ಷ ತುಂಬಿದ ಹಿನ್ನೆಲೆಯಲ್ಲಿ ಕಾಲೇಜಿನಲ್ಲಿ ಅಭ್ಯಾಸ ಮಾಡಿದ ಹಳೆ ವಿದ್ಯಾರ್ಥಿಗಳ ಅನಿಸಿಕೆ ಅಭಿಪ್ರಾಯವನ್ನು ಸಂಗ್ರಹ ಮಾಡಿ ಸುವರ್ಣ ಹೆಜ್ಜೆಗಳು ಎಂಬ ಪುಸ್ತಕ ಬರೆದಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಹಾಲಿ ಮಾಜಿ ಶಾಸಕರು, ವಿಧಾನ ಪರಿಷತ್ ಸದಸ್ಯರು, ಮಾಜಿ ಸಂಸದರು ಸೇರಿದಂತೆ ಹಿರಿಯ ಪತ್ರಕರ್ತರು, ಶೈಕ್ಷಣಿಕ ಚಿಂತಕರು ಹಾಗೂ ರಾಜಕೀಯ ವಿಶ್ಲೇಷಕರಾದ ರವೀಂದ್ರ ರೇಷ್ಮೆಯವರು ಪುಸ್ತಕವನ್ನು ಲೋಕಾರ್ಪಣೆಗೊಳಿಸಲಿದ್ದು, ಅನೇಕರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಸಾಹಿತಿ ಪ್ರೇಮಿಗಳು ಭಾಗವಹಿಸಿ ಕಾರ್ಯಕ್ರಮದ ಯಶಸ್ವಿಗೆ ಮನವಿ ಮಾಡಿದರು. ಗುಲ್ಬರ್ಗ ವಿಶ್ವವಿದ್ಯಾಲಯದಲ್ಲಿ ನಗರದ ಡಿಗ್ರಿ ಕಾಲೇಜ್ ಎರಡನೆಯದಾಗಿದೆ. ಅಂದಾಜು 70,000 ವಿದ್ಯಾರ್ಥಿಗಳು ಅಭ್ಯಾಸ ಮಾಡಿದ್ದಾರೆ. ಕಾಲೇಜಿನಲ್ಲಿ ಅಭ್ಯಾಸ ಮಾಡಿದ 115 ವಿದ್ಯಾರ್ಥಿಗಳ ಅಭಿಪ್ರಾಯ ಸಂಗ್ರಹ ಮಾಡಿ ಪುಸ್ತಕ ರೂಪದಲ್ಲಿ ಹೊರತರುತ್ತಿರುವ ಪ್ರಹ್ಲಾದ್ ಗುಡಿಯವರು ನನಗೆ ಅತೀವ ಸಂತಸ ತಂದಿದೆ ಎಂದು ವಿಶ್ರಾಂತ ಪ್ರಾಚಾರ್ಯ, ಹಿರಿಯ ಸಾಹಿತಿ ಮತ್ತು ಸಂಶೋಧಕರಾದ ಪ್ರೊಫೆಸರ್ ಮುಕುಂದಿ ಮಠ್ ತಮ್ಮ ಶಿಷ್ಯನ ಬಗ್ಗೆ ಸಂತಸ ಹಂಚಿಕೊಂಡರು. ಈ ಕಾರ್ಯಕ್ರಮಕ್ಕೆ ಶಾಸಕ ಹಂಪನಗೌಡ ಬಾದರ್ಲಿ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜ್ ಕನ್ನಡ ಮುಖ್ಯಸ್ಥ ಜಾಜಿ ದೇವೇಂದ್ರಪ್ಪ, ಪ್ರೊಫೆಸರ್ ಶಾಶ್ವತಯ್ಯ ಸ್ವಾಮಿ ಮುಕ್ಕುಂದಿಮಠ್, ಮಾಜಿ ಸಂಸದರಾದ ಕೆ ವಿರೂಪಾಕ್ಷಪ್ಪ, ಮಾಜಿ ಸಚಿವರಾದ ವೆಂಕಟರಾವ್ ನಾಡಗೌಡ, ವಿಧಾನ ಪರಿಷತ್ ಸದಸ್ಯರಾದ ಬಸನಗೌಡ ಬಾದರ್ಲಿ, ಕೃಷಿ ಬೆಲೆ ಆಯೋಗದ ಸದಸ್ಯರಾದ DH Pujar, ವಕೀಲರ ಸಂಘದ ತಾಲೂಕು ಅಧ್ಯಕ್ಷರಾದ ಎನ್ ರಾಮನಗೌಡ, ವೀರಶೈವ ಸಮಾಜದ ಮಾಜಿ ಅಧ್ಯಕ್ಷರಾದ ಅಶೋಕ್ ಗೌಡ, ಪತ್ರಕರ್ತ ಸಂಘದ ಅಧ್ಯಕ್ಷರಾದ DH Kambali, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಚಾರ್ಯ ಶಿವಯ್ಯ ಎಂ, ಮಸ್ಕಿ ಸರ್ಕಾರಿ ಪ್ರಥಮ ದರ್ಜೆ ಮಹಿಳಾ ಕಾಲೇಜಿನ ಪ್ರಾಚಾರ್ಯರಾದ ಲಕ್ಷ್ಮೀದೇವಿ, ನಿರುಪಾದಪ್ಪ ಗುಡಿಹಾಳ್ ಸೇರಿದಂತೆ ಇನ್ನಿತರರು ಈ ಕಾರ್ಯಕ್ರಮಕ್ಕೆ ಬರಲಿದ್ದಾರೆ ಎಂದು ಬೀರಪ್ಪ ಸಂಬೋಜಿ ಮಾಹಿತಿ ನೀಡಿದರು. ಲೇಖಕ ಪ್ರಹ್ಲಾದ್ ಗುಡಿ ಉಪಸ್ಥಿತರಿದ್ದರು.
ಈ ಒಂದು ಕಾರ್ಯಕ್ರಮವನ್ನು ನಾವು ಸರ್ಕಾರಿ ಪದವಿ ಮಹಿಳಾ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಇಟ್ಕೊಂಡು, ಡಿಗ್ರಿ ಕಾಲೇಜಿನಲ್ಲೇ ಮಾಡ್ಬೇಕಾಗ್ತಿತ್ತು. ಪರೀಕ್ಷೆಗಳು ನಡೆದಿದ್ದರಿಂದ ಇದನ್ನು 15ನೇ ತಾರೀಕು ಬೆಳಗ್ಗೆ 10:30ಗೆ ಮಹಿಳಾ ಪದವಿ ಕಾಲೇಜ್, ಅಕ್ಕಮಹಾದೇವಿ PG centre ಪಕ್ಕದಲ್ಲಿರುವಂಥ ಸರ್ಕ್ಯೂಟ್ ಹೌಸ್ ಹಿಂದ್ಗಡೆ.
ನಾವು ಮೈಸೂರು ಭಾಗದವ್ರು ಇವತ್ತು ಯಾಕೆ ಬೆಂಗಳೂರು ಮೈಸೂರು ಭಾಗದವ್ರು ನಾವು ಕಾಂಪಿಟೇಷನ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂದ್ರೆ, ನಾವು ಇನ್ನೂ ಅದೇ ವ್ಯವಸ್ಥೆಯಲ್ಲಿ, ಗುಲಾಮಿ ವ್ಯವಸ್ಥೆಯಲ್ಲಿ ಬರ್ತಾ ಇದೀವಿ. ಸೊ ಈ ಹಿನ್ನೆಲೆಯಲ್ಲಿ ನಾವು ಭಾಳ ಹಿಂದುಳಿಲಿಕ್ಕತ್ತೀವಿ. ನಮ್ಮ ಕಾಲೇಜ್ ನಾವು ಉದ್ಘಾಟನೆ ಮಾಡಲಿಲ್ಲ, ನಾವು ವಿದ್ಯಾರ್ಥಿಗಳು ಉದ್ಘಾಟನೆ ಮಾಡುವಂಥ ಸ್ಥಿತಿ ನಿರ್ಮಾಣ ಆಯಿತು. ಯಾಕಂದ್ರೆ ನಮ್ಗೆ ಅಕ್ಷರದ ಕೊರತೆ ಇತ್ತು. ಇಲ್ಲಿ ಅವತ್ತು ನಮ್ಗೆ ಆಳಿರುವಂಥ ರಾಜಕಾರಣಿಗಳು ಈ ಭಾಗದಲ್ಲಿ ಇವ್ರನ್ನ ಅಕ್ಷರಗಳನ್ನು ಕಲ್ತ್ರೆ ನಮ್ಮ ರಾಜಕೀಯ ಕುತ್ತು ಬರ್ತದಂತಕ್ಕಂಥ ಮಾತುಗಳು ಕೂಡ ಅವತ್ತು ಆಡಿದ್ರಂತ ಕೇಳಿ ಒಂದಿಷ್ಟು ಮಾಹಿತಿಗಳವ ನಮಗೆ. ಬಟ್ ಅದನ್ನು ನೇರವಾಗಿ ಬರೀಲಿಕ್ಕೆ ಆಗಲ್ಲ ಒಬ್ಬ ಲೇಖಕನಾಗಿ, ಯಾಕಂದ್ರೆ ನಮಗೂ ಕೂಡ ಸಾಮಾಜಿಕ ಜವಾಬ್ದಾರಿ ಇರ್ತದೆ. ಈ ಹಿನ್ನೆಲೆಯಲ್ಲಿ ಇದು ವಿರೂಪಾಕ್ಷಪ್ಪರು ಬಹಳ ಸ್ಪಷ್ಟವಾಗಿ ಅನೇಕ ವೇದಿಕೆಗಳಲ್ಲಿ ಹೇಳ್ಯಾರ, ನೀವು ಬರೀ ಗುಡಿ ಅಂದ್ರೆ ಅವರು, ಆದ್ರೆ ಅವ್ರು ತಮ್ಮ ಲೇಖನದಲ್ಲಿ ಅದನ್ನು ಬರ್ದಾರ. ಅವ್ರ ತಾಕತ್ತಿಗೂ ನಮ್ಮ ತಾಕತ್ತಿಗೂ ವ್ಯತ್ಯಾಸ ಆಗ್ತದೆ. ಆ ಹಿನ್ನೆಲೆಯಲ್ಲಿ ಅವ್ರ ಆ ಲೇಖನ ನಾನು ಬರಿತೀನಿ ಗುಡಿ, ನೀವು ಕಟ್ ಮಾಡಬಾರ್ದು ನೋಡಂತ ಕಂಡೀಷನ್ ಮಾಡಿ ಹಾಕಿದ್ರು ಅವ್ರು. ಯಾಕೆ ಈ ಮಾತನ್ನು ಹೇಳ್ತೇನೆ ಅಂದ್ರೆ ಅದು ಅವ್ರ ನೋವಿನ ಮಾತು. ಇಲ್ಲಿ ನಾವು ಅಕ್ಷರಗಳನ್ನು ಕಲಿಸಿದ್ರೆ, ಅಕ್ಷರದಿಂದ ಬಹಳ ಶಾಣ್ಯರಾದ್ರೆ ನಮ್ಮ ಆಟ ನಡೆಯೋದಿಲ್ಲ ಅಂತ ಅವತ್ತಿನ ಕಲ್ಪನೆ. ಇವತ್ತೆಲ್ಲ ಬಹಳ ಬದಲಾವಣೆ ಆಗ್ಯಾವ. ಇವತ್ತೆಲ್ಲರೂ ಹಂಗೆ ಹೇಳಿದವರು ಕೂಡ ಅನೇಕ ಸಂಸ್ಥೆಗಳು ಮಾಡ್ಯಾರ, ಅವರು ಸಂಸ್ಥೆಗಳು ಮಾಡ್ಯಾರ. ಇರ್ಲಿ, ಈ ಎನ್ಎಲ್ ಯಾಕೆ ಹೇಳ್ತೀನಿ ಅಂದ್ರೆ ರವೀಂದ್ರ ರೇಷ್ಮೆ ಕೂಡ ಲೇಖನದಲ್ಲಿ ಬಹಳ ಚೆನ್ನಾಗಿ ಬರ್ದಾರ.
ವಿದ್ಯಾರ್ಥಿಗಳು ಕಷ್ಟಪಟ್ಟು ಅಭ್ಯಾಸ ಮಾಡುವ ಮೂಲಕ ಸಮಾಜದಲ್ಲಿ ಉತ್ತಮ ನಾಗರಿಕರಾಗಿ ಜೀವನ ಸಾಗಿಸಬೇಕು ಎಂದು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಚಾರ್ಯರಾದ ಎಂ ಶಿವಯ್ಯ ವಿದ್ಯಾರ್ಥಿಗಳಿಗೆ ಕರೆ ನೀಡಿದರು.
ನಗರದ ಟೌನ್ ಹಾಲ್ನಲ್ಲಿ ಅನಿಕೇತನ ಪದವಿ ಪೂರ್ವ ಹಾಗೂ ಪದವಿ ಮಹಾವಿದ್ಯಾಲಯದ ದ್ವಿತೀಯ ಪಿಯುಸಿ ವರ್ಷದ ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಹಾಗೂ ಸ್ನೇಹ ಸಮ್ಮೇಳನ ಸಮಾರಂಭ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ವಿದ್ಯಾರ್ಥಿಗಳು ಕಲಿಸಿದ ಗುರುಗಳಿಗೆ, ಪಾಲಕರಿಗೆ ಉತ್ತಮ ಹೆಸರು ತರಬೇಕು ಎಂದರು. ನಗರಸಭೆ ಮಾಜಿ ಅಧ್ಯಕ್ಷರಾದ ಮಲ್ಲಿಕಾರ್ಜುನ ಪಾಟೀಲ್ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಗ್ರಾಮೀಣ ಸಿಪಿಐ ವೀರರೆಡ್ಡಿ, ಬಸವರಾಜ್ ಬಿಳೆಕಲ್ ಸೇರಿದಂತೆ ಇನ್ನಿತರರು ಮಾತನಾಡಿದರು. ಅನಿಕೇತನ ಕಾಲೇಜಿನ ಅಧ್ಯಕ್ಷರಾದ DH Kambali, ಖಜಾಂಚಿ ಜ್ಞಾನಪ್ಪ ಕನ್ನಂಪೇಟೆ, ಉಪಾಧ್ಯಕ್ಷರಾದ ತಿಮ್ಮಣ್ಣ ರಾಮತ್ನಾಳ್, ಕನ್ನಡ ಪ್ರಾಧ್ಯಾಪಕರಾದ ದೇವೇಂದ್ರಪ್ಪ ಜಾಜಿ, ಚಂದ್ರಶೇಖರ ಹೆರ್ದಿಯಾಳ್, ನಾರಾಯಣಪ್ಪ ಮಾಡ್ಸಿರ್ವಾರ್, ಆಯನೂರು ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಗುರುಗಳಾದ ಸುರೇಶ್ ನಾಯಕ್ ಸೇರಿದಂತೆ ಇನ್ನಿತರರು ವೇದಿಕೆ ಮೇಲೆ ಉಪಸ್ಥಿತರಿದ್ದರು.
ನಗರದ ತಾಲೂಕು ಪಂಚಾಯತ್ ಕಾರ್ಯಾಲಯದ ಮುಂದೆ ಕೃಷಿ ಕೂಲಿ ಕಾರ್ಮಿಕರ ಹಕ್ಕುಗಳ ಹೋರಾಟ ಸಮಿತಿಯಿಂದ ನರೇಗಾ ಯೋಜನೆಯಡಿಯಲ್ಲಿ ಪರ್ಸೆಂಟೇಜ್ ದಂಧೆಗಿಳಿದ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಲು ಒತ್ತಾಯಿಸಿ ಪ್ರತಿಭಟನೆ ನಡೆಸಲಾಯಿತು.
ಸರ್ಕಾರದ ಮಹತ್ವಾಕಾಂಕ್ಷೆಯ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆಯನ್ನು ಜಾರಿಗೊಳಿಸಿ ಬಡವರ ಹಸಿವನ್ನು ನೀಗಿಸುವ ನಿಟ್ಟಿನಲ್ಲಿ ಪ್ರಯತ್ನಪಟ್ಟರೆ ಇಂದು ಕೆಲ ಭ್ರಷ್ಟ ಅಧಿಕಾರಿಗಳಿಂದ ಈ ಯೋಜನೆ ಸಂಪೂರ್ಣ ದುರುಪಯೋಗ ಆಗುತ್ತಿದೆ. ಈ ಯೋಜನೆಯಡಿ ಕೋಟ್ಯಾಂತರ ರೂಪಾಯಿ ಕಾಮಗಾರಿ ಮಾಡಲಾಗಿದ್ದು, ಜನವರಿ 31ರಂದು ಸಾಮಗ್ರಿ ವೆಚ್ಚದ ಹಣ ಬಿಡುಗಡೆಯಾಗಿದ್ದು, ಕೆಲಸ ಮಾಡಿದ ಗುತ್ತಿಗೆದಾರರಿಗೆ ಮತ್ತು ಸಂಸ್ಥೆದಾರರಿಗೆ ಸಾಮಗ್ರಿ ವೆಚ್ಚದ ಹಣವನ್ನು ಸಂದಾಯ ಮಾಡುವಾಗ 1 ಲಕ್ಷಕ್ಕೆ 35,000ರಿಂದ 40,000 ಪರ್ಸೆಂಟೇಜ್ ತೆಗೆದುಕೊಳ್ಳುತ್ತಿದ್ದಾರೆ ಎನ್ನುವ ಗಂಭೀರ ಆರೋಪ ಕೇಳಿಬರುತ್ತಿದೆ. ಸಾಮಗ್ರಿ ವೆಚ್ಚಕ್ಕಷ್ಟೇ ಅಲ್ಲದೆ ಕೂಲಿ ವೆಚ್ಚದಲ್ಲೂ ಪರ್ಸೆಂಟೇಜ್ ಕೇಳುತ್ತಿದ್ದಾರೆ. ಪಂಚಾಯಿತಿಗಳ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ನರೇಗಾ ಯೋಜನೆಯ ಕಿರಿಯ ಅಭಿಯಂತರರು ಇದರ ಕಿಂಗ್ ಪಿನ್ಗಳಾಗಿದ್ದು, ಈ ಯೋಜನೆಯ ಕಿರಿಯ ಅಭಿಯಂತರರು ಕಾಮಗಾರಿ ನಿರ್ವಹಿಸಿದವರ ಬಳಿ ಪರ್ಸೆಂಟೇಜ್ ನೀಡುವಂತೆ ಒತ್ತಡ ಹಾಕುತ್ತಿದ್ದಾರೆ.
ಇಂತಹ ಭ್ರಷ್ಟ ಅಧಿಕಾರಿಗಳನ್ನು ಮಟ್ಟ ಹಾಕಲು ಸೂಕ್ತ ತನಿಖೆ ನಡೆಸಬೇಕು ಹಾಗೂ ಇವರ ಮೇಲೆ ವಿಶೇಷ ತನಿಖಾ ತಂಡ ರಚನೆ ಮಾಡಿ ಕ್ರಿಮಿನಲ್ ದೂರು ದಾಖಲಿಸಿ ತಪ್ಪಿತಸ್ಥ ಅಧಿಕಾರಿಗಳನ್ನು ಅಮಾನತು ಮಾಡಬೇಕೆಂದು ಒತ್ತಾಯಿಸಿ ತಾಲೂಕು ಪಂಚಾಯಿತಿ ನರೇಗಾ ಯೋಜನೆಯ ಸಹಾಯಕ ನಿರ್ದೇಶಕರಾದ ಆಲಂ ಬಾಷಾ ಅವರಿಗೆ ಮನವಿ ಸಲ್ಲಿಸಿದರು. ಈ ವೇಳೆ ಸಂಚಾಲಕ ಮೋನೇಶ್ ಜಾಲವಾಡಗಿ, ರಮೇಶ್ ಶ್ರೀನಿವಾಸ್ ಕ್ಯಾಂಪ್, ದುರ್ಗೇಶ್ ಕಲ್ಮಂಗಿ, ಚನ್ನಬಸವ ಯಾಪಲ್ಪರ್ವಿ, ನರಸಪ್ಪ ಬಡಿಗೇರ್, ಮಲ್ಲಿಕಾರ್ಜುನ ಯಾಪಲ್ಪರ್ವಿ, ವೀರೇಶ್ ಅಂಚಿನಾಳ್, ಅಂಬಣ್ಣ ಮಲ್ಲಾಪುರ್, ವೀರೇಶ್ ದಿದ್ದಿಗಿ, ವಿರೂಪಾಕ್ಷಿ ಸಾಸಲಮರಿ, ರಾಘು ಅಮರಾಪುರ್, ಆಲಂ ಬಾಷಾ ಬೂದಿವಾಳ್, ಯಮನೂರ್ ಬಸಾಪುರ್, ದುರ್ಗೇಶ್ ರೌಡ್ಕುಂದ, ಪ್ರಕಾಶ್ ಮರಿಬಸವ ಸೇರಿದಂತೆ ಮುಂತಾದ ಮುಖಂಡರು ಭಾಗವಹಿಸಿದ್ದರು.
ನರೇಗಾ ಯೋಜನೆ ಅಡಿಯಲ್ಲಿ ಏನು ಕಾಮಗಾರಿ ನಿರ್ವಹಿಸಿದಂಥ ಜನರ ಹತ್ರ ಅದರಲ್ಲಿ ಪರ್ಸೆಂಟೇಜನ್ನು ತೆಗೆದುಕೊಂಡು ಜನರಿಗೆ, ಕೂಲಿ ಕಾರ್ಮಿಕರಿಗೆ ವಂಚನೆ ಮಾಡುತ್ತಿರುವಂಥ ಅಧಿಕಾರಿಗಳು ಎನ್ನುವಂಥ ಪ್ರಮುಖ ವಿಷಯ. ಬಂಧುಗಳೇ, ತಮಗೆಲ್ಲರಿಗೂ ಗೊತ್ತಿದೆ, ಈಗಾಗಲೇ ಸರ್ಕಾರ 2005ರಲ್ಲಿ ಭಾರತ ಸರ್ಕಾರ ಬಡ ಜನರ ಹೊಟ್ಟೆಯ ಹಸಿವನ್ನು ನೀಗಿಸುವ ನಿಟ್ಟಿನಲ್ಲಿ ಮತ್ತು ಈ ಭಾರತ ದೇಶದ ಬಡತನವನ್ನು ನಿರ್ಮೂಲನೆ ಮಾಡ್ಬೇಕಂತೇಳಿ ಒಂದು ಮಹತ್ವಾಕಾಂಕ್ಷಿ ಯೋಜನೆ ಆದಂತಹ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಅನ್ನುವಂತಹ ನರೇಗಾ ಯೋಜನೆ ಅನ್ನುವಂತಹ ಒಂದು ಯೋಜನೆಯನ್ನು ಜಾರಿಗೊಳಿಸಿ ಅದರಿಂದ ಭಾರತ ದೇಶದ ಅತ್ಯಂತ ಹೀನ ಸ್ಥಿತಿಗಳಿದಂಥ ಕೂಲಿ ಕಾರ್ಮಿಕರು, ರೈತರು, ಕೃಷಿಕರ ಎಲ್ಲ ಜನರ ಹೊಟ್ಟೆ ಹಸಿವನ್ನು ನೀಗಿಸಬೇಕಂತೇಳಿ ಏನೋ ಒಂದು ಮಹತ್ವಾಕಾಂಕ್ಷಿ ಯೋಜನೆಯನ್ನು 2005ರಲ್ಲಿ ಭಾರತದ ಕೇಂದ್ರ ಸರ್ಕಾರ ಜಾರಿಗೊಳಿಸ್ತದೆ. ಆ ನಿಟ್ಟಿನಲ್ಲಿ ಅವು ಅಂದಿನಿಂದ ಇಂದಿನವರೆಗೂ ಕೂಡ ಆ ಯೋಜನೆ ಭಾಳಷ್ಟು ಜನರ ಗುಳೆ ಹೋಗೋದನ್ನು ತಪ್ಪಿಸಿದೆ, ಭಾಳಷ್ಟು ಜನರ ಬಡತನವನ್ನು ನಿರ್ಮೂಲನೆ ಮಾಡಿದೆ. ಆದರೆ ಅಂತಹ ಯೋಜನೆಗಳನ್ನು ಇವತ್ತು ಏನು ಕೆಟ್ಟ ಭ್ರಷ್ಟ ಅಧಿಕಾರಿಗಳು ಆ ಯೋಜನೆಯನ್ನು ಮೂಲೆಗುಂಪು ಮಾಡುತ್ತಾ ಆ ಯೋಜನೆಯನ್ನು ಹಳ್ಳ ಹಿಡಿಸುವಂಥ ಕಾರ್ಯಕ್ಕೆ ಮುಂದಾಗಿದ್ದಾರೆ. ಯಾಕಪ್ಪ ಅಂತಂದರೆ ತಮ್ಮ ಸ್ವಹಿತಾಸಕ್ತಿಗೋಸ್ಕರ, ತಮ್ಮ ವೈಯಕ್ತಿಕ ಕಾರಣಕ್ಕೋಸ್ಕರ, ತಮ್ಮ ಲಾಭಕ್ಕೋಸ್ಕರ ಅಂತಲೇ ಹೇಳ್ಬೋದು. ಯಾಕಂತಂದರೆ ಇವತ್ತು ತಾವೆಲ್ಲರೂ ಗಮನಿಸಿದಿರಿ, ಇವತ್ತು ಏನು ನರೇಗಾ ಯೋಜನೆ ಭಾಳಷ್ಟು ಅವ್ಯವಹಾರಕ್ಕೆ ಈಡಾದಂಥ ಯೋಜನೆ ಆಗಿಬಿಟ್ಟಿದೆ. ಯಾಕಂತಂದರೆ ಆ ಯೋಜನೆಯ ಅವ್ಯವಹಾರ ಅಲ್ಲ, ಆ ಯೋಜನೆಯನ್ನು ಸಮರ್ಪಕವಾಗಿ ಅನುಷ್ಠಾನ ಮಾಡುವಂಥ ಅಧಿಕಾರಿಗಳು ಆ ಯೋಜನೆಯನ್ನು ಹಳ್ಳಿಡಿಸಿದ್ದಾರೆ. ಅದನ್ನು ಇವತ್ತು ಭ್ರಷ್ಟಾಚಾರಕ್ಕೆ ತಳ್ಳಿದ್ದಾರೆ ಆ ಯೋಜನೆಯನ್ನು.
ಕರ್ನಾಟಕ ಸಮಾನ ಮನಸ್ಕರು ಒಗ್ಗೂಡಿಕೊಂಡು ಸಾಮಾಜಿಕ, ರಾಜಕೀಯ, ಆರ್ಥಿಕ ಮತ್ತು ಸಾಹಿತ್ಯ ಸಾಂಸ್ಕೃತಿಕ ಬಿಕ್ಕಟ್ಟಿನ ಈ ದುರಿತ ಕಾಲದಲ್ಲಿ ಸಂಘಟಿಸುತ್ತಿರುವ ಜನರ ಸಹಭಾಗಿತ್ವದ 11ನೇ ಮೇ ಸಾಹಿತ್ಯ ಮೇಳವು ಈ ಸಲ ರಾಯಚೂರು ಜಿಲ್ಲೆಯ ಸಿಂಧನೂರಿನಲ್ಲಿ ಮೇ 17 ಮತ್ತು 18ರಂದು ಸಂಘಟಿಸಲು ಗೆಳೆಯರು ಸಭೆ ಸೇರಿ ಚರ್ಚಿಸಿ ತೀರ್ಮಾನ ಮಾಡಿದ್ದು, ಈ ಕಾರ್ಯಕ್ರಮದ ಮೇನ್ ಥೀಮ್ ಏನಾಗಿರಬೇಕೆಂದು ಆಸಕ್ತರು ತಿಳಿಸಲು ಸಂಘಟಕರು ಮನವಿ ಮಾಡಿದ್ದಾರೆ.
11ನೇ ಮೇ ಸಾಹಿತ್ಯ ಮೇಳದ ಮೇನ್ ಥೀಮ್ ಏನಾಗಿರಬೇಕು? ಈ ಕುರಿತು ಫೆಬ್ರವರಿ 16ರಂದು ಸಿಂಧನೂರಿನಲ್ಲಿ ಎರಡನೆಯ ಸಭೆ ನಡೆಯಲಿದೆ. ಸಭೆಗೆ ಬರಲಾಗದ ಸಂಗಾತಿಗಳು ಮೇನ್ ಥೀಮ್ ಏನಾಗಿರಬೇಕೆಂದು ಸೂಚಿಸಬೇಕು.
ಈ ಎಲ್ಲ ಸಲಹೆಗಳನ್ನು ಮುಂದಿಟ್ಟುಕೊಂಡು ಸಭೆ ಚರ್ಚಿಸಿ ನಿರ್ಣಯಕ್ಕೆ ಬರಲಾಗುವುದು ಹಾಗೂ ಕಾರ್ಯಕ್ರಮ ಯಶಸ್ವಿಗೆ ಸಲಹೆಗಳಿದ್ದರೆ ಸೂಚಿಸಲು ಕೋರಿದ್ದಾರೆ. ಈ ಕಾಲಮಾನದಲ್ಲಿ ಇಂತಹ ಮೇಳಗಳಿಂದ ಜನರ ಅರಿವು ವಿಸ್ತರಿಸುವ ಮತ್ತು ಪ್ರಭುತ್ವದ ದಮನ ಎದುರಾಗಿ ನಿಲ್ಲುವ ತಿಳಿವನ್ನು ಹಂಚುವ ಕಾರ್ಯವನ್ನು ಮುಂದುವರಿಸೋಣ. ಆ 2 ದಿನಗಳನ್ನು ಮೇ ಮೇಳಕ್ಕಾಗಿ ಸಮಾನ ಮನಸ್ಕ ಗೆಳೆಯರು ತೆಗೆದಿಡಬೇಕೆಂದು ಸಂಘಟಕರು ವಿನಂತಿಸಿದ್ದಾರೆ.
ತಾಲೂಕಿನ ಜವಳಗೆರ ಗ್ರಾಮದಲ್ಲಿ ಕರ್ನಾಟಕ ಪಬ್ಲಿಕ್ ಶಾಲೆಯಲ್ಲಿ ನಡೆದ ಕಲಿಕಾ ಹಬ್ಬದ ಕಾರ್ಯಕ್ರಮದಲ್ಲಿ ಭಿತ್ತಿಪತ್ರ ಬಿಡುಗಡೆ ಮಾಡುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿ ತಾಲೂಕಾ ಕ್ಷೇತ್ರ ಸಂಪನ್ಮೂಲ ಕ್ಷೇತ್ರದ ಸಮನ್ವಯ ಅಧಿಕಾರಿ ಬಸವಲಿಂಗಪ್ಪ ಮಾತನಾಡಿದರು.
ಕರ್ನಾಟಕ ಸರ್ಕಾರ ಆಯೋಜನೆ ಮಾಡಿರುವ ಕಲಿಕಾ ಹಬ್ಬ ಕಾರ್ಯಕ್ರಮವು ಇಲ್ಲಿ ಏರ್ಪಡಿಸುವ 7 ವಿಧದ ಚಟುವಟಿಕೆಗಳು ಮಕ್ಕಳ ಕಲಿಕೆಗೆ ಪೂರಕವಾದ ವಾತಾವರಣವನ್ನು ನಿರ್ಮಿಸುವಲ್ಲಿ ಮಹತ್ವದ ಪಾತ್ರವನ್ನು ವಹಿಸುತ್ತದೆ. ಎಲ್ಲ ವಿದ್ಯಾರ್ಥಿಗಳು ಆಸಕ್ತಿಯಿಂದ ಭಾಗವಹಿಸಿ ನಾವೀನ್ಯತೆ ಪೂರ್ಣ ಕಲಿಕೆಯನ್ನು ಅನುಭವಿಸಬೇಕೆಂದು ಸಲಹೆ ನೀಡಿದರು. ತಾಲೂಕು ದೈಹಿಕ ಶಿಕ್ಷಣಾಧಿಕಾರಿ ಸೋಮಲಿಂಗಪ್ಪ ಮಾತನಾಡಿ, ವಿದ್ಯಾರ್ಥಿಗಳು ಸೋಲು ಗೆಲುವನ್ನು ಸಮಾನವಾಗಿ ಸ್ವೀಕರಿಸಬೇಕು. ಸ್ಪರ್ಧೆಗಳಲ್ಲಿ ಗೆಲ್ಲುವ ಆಸಕ್ತಿಯನ್ನು ಹೊಂದಿ ಭಾಗವಹಿಸಬೇಕು. 7 ಚಟುವಟಿಕೆಗಳಾದ ಗಟ್ಟಿ ಓದು, ಕತೆ ಹೇಳುವುದು, ಕೈಬರಹ, ಜ್ಞಾಪಕ ಶಕ್ತಿ, ರಸಪ್ರಶ್ನೆ ಮತ್ತು ಪೋಷಕ ಹಾಗೂ ಮಕ್ಕಳ ಸಂಬಂಧ ಚಟುವಟಿಕೆಗಳಲ್ಲಿ ಮಕ್ಕಳಲ್ಲಿ ಸ್ಪರ್ಧಾ ಮನೋಭಾವವನ್ನು ಬೆಳೆಸುವಲ್ಲಿ ಮಹತ್ವದ ಪಾತ್ರ ವಹಿಸುತ್ತವೆ ಎಂದರು. ಈ ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ಡಾಕ್ಟರ್ ಬಸವಲಿಂಗಯ್ಯ, ಕರ್ನಾಟಕ ಪಬ್ಲಿಕ್ ಶಾಲೆಯ ಪ್ರಾಂಶುಪಾಲರು, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ನಾಗರಾಜ್, SDMC ಉಪಾಧ್ಯಕ್ಷ ರಾಮಣ್ಣ, ಶಾಲೆಯ ಮುಖ್ಯ ಗುರುಗಳು, ಶಿಕ್ಷಕ ಬಸವರಾಜ್ ಜವಳೆ, ಸಮೂಹ ಸಂಪನ್ಮೂಲ ವ್ಯಕ್ತಿಗಳು ಸೇರಿದಂತೆ ವಿವಿಧ ಶಾಲೆಗಳಿಂದ ಆಗಮಿಸಿದ ವಿದ್ಯಾರ್ಥಿಗಳು, ಶಿಕ್ಷಕರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ತಾಲೂಕಿನ ಜಾಲಿಹಾಳ್ ಗ್ರಾಮದಲ್ಲಿ 9 ದಿನಗಳ ಕಾಲ ಗುರುಬಸಯ್ಯ ಸ್ವಾಮಿ ಹಿರೇಮಠ ಇವರ ಸಾನ್ನಿಧ್ಯದಲ್ಲಿ ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ಮಹಾತ್ಮೆ ಪುರಾಣ ಪ್ರವಚನವನ್ನು ಶ್ರೀ ವೀರಯ್ಯ ಸ್ವಾಮಿ ಹುಡಾ ಹಾಗೂ ಮಾಂತಯ್ಯ ಗವಾಯಿಗಳು ಬಸವರಾಜ ತವಲಾಜಿ, ಬಸವರಾಜ ಮುದೇನೂರು ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ಚರಿತ್ರೆಯ ಪ್ರವಚನವನ್ನು ಮಾಡಿದರು. ಬುಧವಾರ ಬೆಳಗಿನ ಜಾವ ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ಮೂರ್ತಿಗೆ ರುದ್ರಾಭಿಷೇಕ ಹಾಗೂ ಗಂಗೆ ಪೂಜೆ ನಡೆಯಿತು. ನಂತರ ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ರಥೋತ್ಸವವು ಇಂದು ಬುಧವಾರ ಸಂಜೆ ವಿಜೃಂಭಣೆಯಿಂದ ಜರುಗಿತು. ಗುಡಿಯಿಂದ ಪ್ರಾರಂಭಗೊಂಡು ಕನಕರಾಯನ ಗುಡಿಯ ತನಕ ವಿವಿಧ ಡೊಳ್ಳು, ಬಾಜಾ ಭಜಂತ್ರಿ, ನಂದಿ ಕೋಲು ಕುಣಿತದೊಂದಿಗೆ ಅದ್ಧೂರಿಯಾಗಿ ನಡೆಯಿತು. ಈ ಸಂದರ್ಭದಲ್ಲಿ ಜಾಲಿಹಾಳ್ ಗ್ರಾಮಸ್ಥರು K Basapur, Jambunathanahalli, Hanumapura, Basavanna camp, K Hanchinal, Gandhinagar ಹಾಗೂ ವೆಂಕಟೇಶ್ವರ ಕ್ಯಾಂಪಿನ ಗ್ರಾಮಸ್ಥರು ಸೇರಿದಂತೆ ಶ್ರೀ ರೇಣುಕಾ ಯಲ್ಲಮ್ಮ ದೇವಸ್ಥಾನದ ಸಮಿತಿಯ ಮುಖಂಡರು ಹಾಗೂ ಗ್ರಾಮಸ್ಥರು ಭಾಗವಹಿಸಿ ದೇವಿಯ ಕೃಪೆಗೆ ಪಾತ್ರರಾದರು.
ಮತ್ತೊಮ್ಮೆ ಮುಖ್ಯಾಂಶಗಳು.
ಹಿರಿಯ ಪತ್ರಕರ್ತ ಪ್ರಲ್ಹಾದ್ ಗುಡಿ ರಚಿಸಿದ ಸುವರ್ಣ ಹೆಜ್ಜೆಗಳು ಕೃತಿ ಫೆಬ್ರವರಿ 15ರಂದು ಲೋಕಾರ್ಪಣೆ. ವಿದ್ಯಾರ್ಥಿಗಳು ಸಮಾಜದಲ್ಲಿ ಉತ್ತಮ ನಾಗರಿಕರಾಗಿ ಪ್ರಾಂಶುಪಾಲ ಎಂ ಶಿವಯ್ಯ. ನರೇಗಾ ಯೋಜನೆಯಲ್ಲಿ ಪರ್ಸಂಟೇಜ್ ದಂಧೆಗಿಳಿದ ಅಧಿಕಾರಿಗಳ ಮೇಲೆ ಕ್ರಮಕ್ಕೆ ಒತ್ತಾಯಿಸಿ ಪ್ರತಿಭಟನೆ. 11ನೇ ಮೇ ಸಾಹಿತ್ಯ ಮೇಳದ ಮೇನ್ ಥೀಮ್ ಏನಾಗಿರಬೇಕು ತಿಳಿಸಲು ಸಂಘಟಕರ ಮನವಿ. ಶಾಲೆಯಲ್ಲಿ ಮಕ್ಕಳ ಕಲಿಕೆಗೆ ಕಲಿಕಾ ಹಬ್ಬ ಪೂರಕ ಬಸಲಿಂಗಪ್ಪ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
S news, ಇದು ನಿಮ್ಮ ಧ್ವನಿ.